ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹೆಚ್ಚಿಸಿ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಸರ್, ಇವತ್ತಿನ ಪ್ರತಿಭಟನೆ ಇವತ್ತೇನಿದೆಲ್ಲ ಸರ್, ಸಾಕಷ್ಟು ಪ್ರತಿಭಟನೆ ಮಾಡಿದ್ವಿ. ಪೊಲೀಸ್ ವಯೋಮಿತಿ ಹೆಚ್ಚಿಸ್ಬೇಕಂತ ಹೇಳ್ಬಿಟ್ಟು ಇದು ಮೈಸೂರಲ್ಲಿ ಮಾಡಿದ್ವಿ, ಧಾರವಾಡದಲ್ಲಿ ಮಾಡಿದ್ವಿ. ಮಾನ್ಯ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ವಯೋಮಿತಿ ಮೀರಾಗಿದೆ, 5 ವರ್ಷ ಆಗಿದೆ, ಯಾವ್ದು ನೋಟಿಫಿಕೇಶನ್ ಆಗಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ. ಸ್ಟೂಡೆಂಟ್ಸ್ ಎಲ್ಲ ಸುಮಾರು 5, 5, 7, 8 ವರ್ಷದಿಂದ ಓದ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಲೋಯೆಸ್ಟ್ ಇರೋದು. ನಾವು ಕರ್ನಾಟಕದಲ್ಲಿ ಬೇರೆ ಸ್ಟೇಟಿಗೆ ಕಂಪೇರ್ ಮಾಡಿದ್ರೆ ಕರ್ನಾಟಕದಲ್ಲಿ ಪೊಲೀಸು ಬರೀ SC STಗೆ 25 ವರ್ಷ, ಸಾರಿ SC STಗೆ 27 ವರ್ಷ, ಜನರಲ್ ಮೆರಿಟ್ಗೆ 25 ವರ್ಷ ಇದೆ. ಆದ್ರೆ ನಾವು ಪೊಲೀಸ್ ವಯೋಮಿತಿನ 30 ವರ್ಷ ಜನರಲ್ ಮೆರಿಟ್, 33 ವರ್ಷ SC STಗೆ OBCಗೆ ಮಾಡ್ಬೇಕು, ವಯೋಮಿತಿ ಹೆಚ್ಚು ಮಾಡ್ಬೇಕಂತ ಹೇಳ್ಬಿಟ್ಟು ಈ ಹಿಂದೆನೂ ಸಾಕಷ್ಟು ಬಾರಿ ಹೋರಾಟ ಮಾಡಿದೀವಿ. ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ ಫ್ರೀಡಂ ಪಾರ್ಕ್ ಅಲ್ಲಿ. ಈ ಒಂದು ವಯೋಮಿತಿ ಹೆಚ್ಚಿಗೆ ಮಾಡಿಲ್ಲ ಅಂತಂದ್ರೆ ಮಾನ್ಯ ಗೃಹ ಸಚಿವರು, ದಯವಿಟ್ಟು ನಾನು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೇಳ್ಕೊಂತೀನಿ, ನಿಮ್ ಕೈಯಲ್ಲಿ ಆಗಲ್ಲ ಅಂತಂದ್ರೆ ಹೇಳ್ಬಿಡಿ. ಯಾಕೆಂದ್ರೆ ಒಂದು ಎರಡು ಪ್ರತಿಭಟನೆ ಅಲ್ಲ, ಸಾಕಷ್ಟು ಪ್ರತಿಭಟನೆ ಮಾಡ್ತೀವಿ. ನೀವು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಹೇಳಕ್ ಹೋಗ್ಬೇಡಿ. ಈ ಒಂದು ಪೊಲೀಸ್ ವಯೋಮಿತಿ ಹೆಚ್ಚಿಸೋವರೆಗೂ ನಾವು ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ. ಈ ಹಿಂದೆನೂ ಮಾಡಿದೀವಿ, ಇನ್ನು ಮುಂದೆನೂ ಅಷ್ಟೇ. ಎಲ್ಲಿವರೆಗೂ ನೀವು ಪೊಲೀಸ್ ವಯೋಮಿತಿ ಹೆಚ್ಚಿಸಲ್ವೋ ಅಲ್ಲಿವರೆಗೂ ನಾವು ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ. ಅದ್ರ ಜೊತೆಗೆ ನಾವೇನಪ್ಪಾ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗೂ ನಾವು ಕೇಳ್ಕೊಂಡೇನಪ್ಪಾ ಅಂತಂದ್ರೆ, ನೀವು ಲಾಸ್ಟ್ ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ ನೀವು ಒಂದು ಲೆಟರ್ ಬರ್ದಿರ್ತೀರಾ, 3 ವರ್ಷ ಮುಂಚೆನೆ ನೀವು ಲೆಟರ್ ಬರ್ದಿದ್ದೀರಾ. ಏನಂದ್ರೆ ಪೊಲೀಸ್ ವಯೋಮಿತಿ 30, 33 ವರ್ಷ. ಬಿಜೆಪಿ ಸರ್ಕಾರಕ್ಕೆ ನೀವು ಯಾವ ರೀತಿ ರಿಕ್ವೆಸ್ಟ್ ಮಾಡಿದೀರಾ ಅಂತಂದ್ರೆ, ಏನೋ ನೀವೇ ಪೊಲೀಸ್ ಎಕ್ಸಾಮ್ ಬರೀತಾ ಇದ್ದೀರಿ ಅನ್ನೋ ತರ ನೀವು ರಿಕ್ವೆಸ್ಟ್ ಮಾಡಿದೀರಾ. ಆದ್ರೆ ಇವತ್ತು ನೀವು ಸರ್ಕಾರ ಬಂದು 2.5 ವರ್ಷ ಆಗ್ತಾ ಇದೆ, ಆದ್ರೆ ಪೊಲೀಸ್ ವಯೋಮಿತಿ ನಿಮ್ ಕೈಯಲ್ಲೇ ಇದೆ. ಒಂದ್ ಮಾತು ಹೇಳಿದ್ರೆ ಏನ್ ಬೇಕಾದ್ರೂ ಚೇಂಜಸ್ ಮಾಡ್ಬೋದು. 30 ಅಲ್ಲ 40 ವರ್ಷಕ್ಕೆ ಬೇಕಾದ್ರೂ ಮಾಡ್ಬೋದು. ನಾವು 40 ವರ್ಷ 50 ವರ್ಷ ಕೇಳ್ತಾ ಇಲ್ಲ. 30 ವರ್ಷ ಜನರಲ್ ಮೆರಿಟ್ಗೆ, OBC SC STಗೆ 33 ವರ್ಷ ಪೊಲೀಸ್ ವಯೋಮಿತಿ ಹೆಚ್ಚಿಸಿ ಅಂತ ಕೇಳ್ತಾ ಇದೀವಿ. ಇದ್ರ ಜೊತೆ ಸಾಕಷ್ಟು ನೀವು ಟ್ವೀಟು ಮಾಡಿದ್ರೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ದಯವಿಟ್ಟು ಈ ಕೂಡಲೇ ಪೊಲೀಸ್ ವಯೋಮಿತಿ ಹೆಚ್ಚಿಸಿ. ಇದ್ರ ಜೊತೆ ನಾವು ಇನ್ನೊಂದು ಪ್ರತಿಭಟನೆ ಏನಪ್ಪಾ ಅಂತಂದ್ರೆ, ಅಪೆಕ್ಸ್ ಬ್ಯಾಂಕು ಸುಮಾರು 1.5 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. ಒಂದು ವರ್ಷ ಆಯ್ತು, ನೀವು ಅವ್ರಿಗೆ 8-9 ತಿಂಗಳಾಗಿದೆ. ಅಂದ್ರೆ ಫೈನಲ್ ಲಿಸ್ಟ್ ಬಿಟ್ಟು, ಆ ಲಿಸ್ಟ್ ಬಿಟ್ಟಾದ್ಮೇಲೆ ನೀವು ಇಲ್ಲಿವರೆಗೂ ಸಂದರ್ಶನ ಪಟ್ಟಿ ಬಿಟ್ಟೆ ಅವ್ರನ್ನ ಸಂದರ್ಶನ ಕರೆದಿಲ್ಲ. ಈ ಕೂಡಲೇ ರಿಸಲ್ಟ್ಸ್ ಬಿಟ್ಟು ಅವರಿಗೆ ಸಂದರ್ಶನ ಕರೆದು ಅವರಿಗೆ ಆರ್ಡರ್ ಕಾಪಿ ಕೊಡಿ. ಏನೇನಾದ್ರೂ ನಾನು ಮಾನ್ಯ ಸಹಕಾರ ಸಚಿವರಾದಂತಹ KN Rajanna ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಅಪೆಕ್ಸ್ ಬ್ಯಾಂಕ್ ಅವರಿಗೆ ಬರುತ್ತೆ ರಿಲೇಟೆಡ್, ಮತ್ತೆ ಚೇರ್ಮನ್ಗೂ ಅಷ್ಟೇ ಬೆಳ್ಳಿ ಪ್ರಕಾಶ್ ಸರ್ಗೆ ನಾನು ಮನವಿ ಮಾಡ್ಕೊಳೋದೇನಪ್ಪಾ ಅಂತಂದ್ರೆ, ಇವತ್ತು ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಮನವಿ ಮಾಡ್ತಾ ಇದೀವಿ. ಮುಂದೊಂದ್ ದಿನ ನಾವು 15 ದಿನ ಗಡುವು ಕೊಡ್ತಾ ಇದೀವಿ. 15 ದಿನ ಆದ್ಮೇಲೆ ಎಲ್ಲಾ ವಿದ್ಯಾರ್ಥಿಗಳನ್ನ ಮತ್ತೆ ಎಲ್ಲಾ ಸಂಘಟನೆಗಳನ್ನ ಕರ್ಕೊಂಡು ಅಪೆಕ್ಸ್ ಬ್ಯಾಂಕ್ ನ ಮುತ್ತಿಗೆ ಹಾಕ್ತಿವಿ, ಮತ್ತೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ಬೇಕಾಗುತ್ತೆ. ಆ ಒಂದು 93 ಪೋಸ್ಟ್ ನೀವು ರೆಕ್ರೂಟ್ಮೆಂಟ್ ಮಾಡ್ಕೊಳಕ್ ಆಗಲ್ಲ ಅಂತಂದ್ರೆ ನೀವು ಈ ಕೂಡಲೇ ರಿಸೈನ್ ಮಾಡ್ಬೋದು. ಯಾಕೆಂದ್ರೆ KN Rajanna ಅವರು ನೀವು ಬರ್ಡೇಗೆ ಲಕ್ಷ ಕೋಟಿ ಕೋಟಿ ಖರ್ಚು ಮಾಡ್ಬಿಟ್ಟು ನೀವು ಬರ್ಡೇ ಮಾಡ್ಕೊಂತೀರಾ, ಆದ್ರೆ ವಿದ್ಯಾರ್ಥಿಗಳು 93 ಜನ ವರ್ಷಾನುಗಟ್ಟೆಯಿಂದ ಎಕ್ಸಾಮ್ಸ್ ಪ್ರಿಪೇರ್ ಆಗಿ ಅವ್ರು ಎಕ್ಸಾಮ್ ಬರ್ದು ಇವತ್ತು ಲಿಸ್ಟ್ ಅಲ್ಲಿ ಬಂದಿದ್ದಾರೆ. ಅವರಿಗೆ ಸಂದರ್ಶನ ಪಟ್ಟಿ ಬಿಟ್ಟು ಅವರಿಗೆ ಆರ್ಡರ್ ಕಾಪಿ ಕೊಡಿ ಅಂತ ನಾವು ಎಷ್ಟು ಸತಿ ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ. ನೀವು ಇದೇ ರೀತಿ ಮಾಡೋದಾದ್ರೆ ದಯವಿಟ್ಟು ನಿಮಗೆ ಆ ಏಜಿಗೆ ಈ ತರ ನಡ್ಕೊಳೋದು ನಿಜವಾಗ್ಲೂ ನಿಮಗೆ ಘನತೆ ಬರಲ್ಲ. ದಯವಿಟ್ಟು ಈ ಕೂಡಲೇ ಲಿಸ್ಟ್ ಬಿಟ್ಟು, ಇಲ್ಲ ಅಂತಂದ್ರೆ ನೀವು ರಾಜೀನಾಮೆ ಕೊಟ್ಬಿಡಿ, ರಿಸೈನ್ ಮಾಡಿ, ಬೇರೆ ಯಾರಾದ್ರೂ ಬಂದವರು ತಗೊಂತಾರೆ. ಬೆಳ್ಳಿ ಪ್ರಕಾಶ್ ನೀವು ಚೇರ್ಮನ್ ಇದ್ದೀರಾ, ನೀವು ಅದನ್ನ ಏನ್ ಚೇರ್ಮನ್ ನ ಯಾವ ರೀತಿ ಇರ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ. ರೈಟ್ಸ್ ಅಂಡ್ ಡ್ಯೂಟೀಸೇ ಗೊತ್ತಿಲ್ಲ ಅಂತಂದ್ರೆ ನಿಮ್ಗೆ ಯಾವಾಗ ಏನ್ ನಡ್ಕೊಬೇಕು ಅಂತ ಹೇಳ್ಬಿಟ್ಟು ನೀವು ಆ ಸ್ಥಾನದಲ್ಲಿ ಏನಕ್ಕೆ ಕುತ್ಕೊಂಡಿದ್ದೀರಾ? ಬರೀ ದುಡ್ಡು ಮಾಡ್ಕೊಳೋದಕ್ಕ? 93 ಜನ ಪೋಸ್ಟ್, 93 ಫ್ಯಾಮಿಲಿ ಕಾಯ್ತಾ ಇದ್ದಾರೆ. ಒಂದು ಲಿಸ್ಟ್ ಬಿಟ್ಬಿಟ್ಟು ಸಂದರ್ಶನ ಪಟ್ಟಿ ಬಿಟ್ಟು ಆರ್ಡರ್ ಕಾಪಿ ಕೊಡಿ ಅಂತ ಹೇಳ್ಬಿಟ್ಟು ನಿಮ್ಮ ವಿರುದ್ಧನೂ ಅಷ್ಟೇ ನಾವು ಬ್ಯಾಂಕ್ಗೆ ಮುತ್ತಿಗೆ ಹಾಕ್ಬೇಕಾಗುತ್ತೆ, ಅಪೆಕ್ಸ್ ಬ್ಯಾಂಕ್ ಮುತ್ತಿಗೆ ಹಾಕ್ಬೇಕಾಗುತ್ತೆ. ಮತ್ತೆ ಈ ಕೂಡಲೇ ಅದನ್ನ ಪಟ್ಟಿ ರಿಲೀಸ್ ಮಾಡಿ. ನಾಳೆ ನಿಮ್ದು ಮೀಟಿಂಗ್ ಇದೆ, ನಾಳೆ ಮೀಟಿಂಗ್ ಅಲ್ಲಿ ಏನಾದ್ರು ಡಿಸಿಷನ್ ನೀವು ತಗೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಅವರಿಗೆ ಸಂದರ್ಶನ ಪಟ್ಟಿ ಬಿಟ್ಟು ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ನಾವು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತೀವಿ. ಕೇವಲ 15 ದಿನ ಗಡುವು ಕೊಟ್ಟಿದೀವಿ. ಅಪೆಕ್ಸ್ ಬ್ಯಾಂಕ್ದು ಅಷ್ಟೇ 15 ದಿನ, ಇವನ್ ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸರ್ಗೂ ಅಷ್ಟೇ ಏಜ್ ರಿಲ್ಯಾಕ್ಸೇಷನ್ಗೆ ಒಂದು 15 ದಿನ ಟೈಮ್ ಕೊಟ್ಟಿರ್ತೀವಿ. ಇಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ, ಮತ್ತೆ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ಬೇಕಾಗುತ್ತೆ. ಈ ಒಂದು ಎಚ್ಚರಿಕೆ ಕೊಟ್ಟು ನಾವು ಮಾನ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂತೀನಿ. Thank you sir.